ಹೂವ ಹೂವ ಇವನ ಜೀವ ಹೆಸರು ಓಂಕಾರ ಸುತಾರ್ ಅಂತ್ರಿ. ಆಮೇಲೆ ನಿಮಗೇನ್ರ
ಹಾಯ್ ಹಿಂಗ್ ಮಾಡು ಹಾಯ್ ಅಂತ.
ಮನಿ ಅದು ಕಟ್ಟೋದಿತ್ತಂದ್ರೆ ಇವ್ ಪ್ಲಾನ್ ಎಲ್ಲ ಹಾಕಿ ಕೊಡ್ತಾನೆ, ಇವ್ ಕಾಂಟ್ಯಾಕ್ಟ್ ಮಾಡ್ರಿ. ಅಂದ್ರೆ ನನಗೆ DM ಮಾಡ್ರಿ, ನಾ ನಂಬರ್ ನಿಮ್ಗೆ send ಮಾಡ್ತೀನಿ.
Who has guessed, at least one song will remain and rest of them can take your seats back in the audience.
Thank you.
At least one song who has guessed will remain.
Thank you, thank you, thank you.
Rest of them will take your seats back.
Thank you.
If you have not guessed, at least
ಏ ಕುನಿ ಹೋಗ್ಲಿ, ಓಯ್ ಕುನಿ ಹೋಗಲಿ,
one if you have guessed, you can stay back.
ಇವ್ನ್ ಕರ್ಕೊಂಡು ಹೋಗಿ.
For the next round.
ಏ ಏನ್ ಹೇಳತ್ತಿಲ್ಲ? ಏ ಏನ್ ಹೇಳತ್ತಿ? ಏನಂತ ಅಂದ?
ಮಾತಾಡ್ಕಿತಾನ ಆಗಂಗಿಲ್ಲ ಡೈಲಾಗ್. ನೀನ್ ವಿಡಿಯೋ ಮಾಡೋಣ ತನ ನಾ ಡೈಲಾಗ್ ಹೋಗುತ್ತಂದ್ರ ಮತ್ತ
ಏನ್ ಹೇಳತಾನವ? ಹಾ, ಕ್ರೇಜ್ ಕ್ರೇಜ್ ಭಾಳ ಆಕೈತಿ.
ಫ್ಯಾನ್ಸ್ ಆದಂಗೆಲ್ಲ ಅದೆಲ್ಲ ಬಿಸಿ ಮನುಷ್ಯ ಮೊದ್ಲ ಈ ಕೈ ಕರ್ನಾಟಕದ ಮುಷ್ಟಿ ಮಾಡ್ಬಿಡು.
ಹಾ,
ಅಲ್ಲಿ ನೋಡ್ಲಿ, ಅಲ್ಲಿ ನೋಡಲ್ಲಿ, ನಾವ್ ಎಲ್ಲಾರು ರೇಟ್ ಗಿಚ್ಚ ಗಿಚ್ಚ ರೆಡಿ ಆಗಿ ಬಂದಾರ. ನಾವ್ ನೋಡಿ ಇಲ್ಲಿ ಏನ್ ಅವತಾರ ಅಂತ ನಮ್ದನ ಮುಷ್ಟಿ ಯಾವ ಟೆನ್ಷನ್ ಇರಂಗಿಲ್ಲ.
ಅದ ಐಶ್ವರ್ಯ ಬಂದ್ ಅಂತ ಹಾಕ್ಬೇಕಿತ್ತ.
ನೋಡಿ.
ಬೈತಾರ ನೋಡ. ಅಲ್ಲಿ ಫಂಕ್ಷನ್ ನಡ್ದೈತಿ. ಇವ್ ನೋಡ್ರಿ ಇಲ್ಲಿ ಪಬ್ಜಿ ಆಡಕತ್ತಾನ. ಏ PUBG ಬಂಡ್ರ
Hello guys, we are in our own era.
PUBG ಆಡಕತ್ತಾನ ನೀವು ಅಲ್ಲಿ ಫಂಕ್ಷನ್ ಬಿಟ್ಟು ಇಲ್ಲ ನೋಡಿಲ್ಲ, ಪಬ್ಜಿ ಆಡಕತ್ತಾನ.
ಯಾಕ್ರೋ, ಯಾಕೆ ಹೊರಗ್ ಬಂದಿತ್ತರಿ?
ಬ್ಯಾಸರ ಬಂತ್ಲಿ. ಆಗಳ ಸಾಂಗ್ kannada ಸಾಂಗ್ ಒಂದ್ ಹಾಕಿದ್ದಿಲ್ಲ, ಅವಾಗ ಮಜಾ ಬಂತ.
ಹಾ,
ಆಮೇಲೆ ಮತ್ತೆ ಬ್ಯಾಸರ ಬರಾಕಂತು. ಇವಂಗೇನೋ ರೋಜಾ ಹೂವ ಬೇಕು.
ಎದಕ್ ಬೇಕಾ ನೀನು ರೋಜಾ ಹೂವ? ಎದಕ್ ಬೇಕಾಗಿದ್ದಿ?
ಎಲ್ಲ ಹುಡುಗಿಯರ್.
ಡ್ಯಾನ್ಸ್ ಮಾಡವ.
ರೋಜಾ ಹೂವ ಹೂವ ಇವನ ಜೀವ
ಜೀವನ ಮುಗಿದ್ ಬಿಟ್ಟದ ಹುಡುಗನ್ ಪಾಪ.
ಬರ್ರಾ ತೊಗೊಂಬರೋಣ, ರೋಜಾ ಹೂವ ತೊಗೊಂಬರ್ತ ಸಿಕ್ರ
ನಡೀರಿ ಹೋಗಮ್, ಸಿಗ್ತಾವ ನಮ್ ಹುಡುಗಿಗ್ ಸಿಗ್ಲೇಬೇಕು ರೋಜ್ ಹೂವ.
ಎಂತ ಹೂವ ಸಿಕ್ಕಾವಂತ ರೋಜ್ ಹೂವ ಏನ ನಡಿ ಅವ್ವ.
ಬಾ ದೊಡ್ಡ ದೊಡ್ಡ ಹೋಗ್ಯತನ್ರಿ BSc ಅಂತ. ಬೈ ಒಂದು ಪ್ಲೀಸ್ ವಿಡಿಯೋ ಮಾಡ್ಕೊಡ್ಬಾ.
ನಿಂದು ಮಾಡ್ಕೊಡ್ಲಾ ವಿಡಿಯೋ?
ಹಾ.
ಎಲ್ಲಿ ಮಾಡೋನು?
ಇಲ್ಲೇ ಕೆಳಗೆ ಹೊರಗೆ ಮಾಡೋಣ ಬಾ.
ಹೆಂಗ್ ಮಾಡೋನು?
ಐದು ಕಂಟೆಂಟ್ ನನ್ ಕಡೆ ಬಾ.
ಐತಿ?
ಹಾ.
ಕರ್ನ?
ಹಾ.
ಒಟ್ ನಿನ್ ಕಡೆ ಐತ್ ಅಂದಂಗ ಆತ.
ಕಂಟೆಂಟ್ ಐತಿ ಬಾ.
ಅದ್ನ ಹೇಳಿದ್ ನಾನು. ಅದ್ನ ಹೇಳಿದ್ದ ನಾನು.
ಕಂಟೆಂಟ್ ಐತಿ ಬಾ. ಈಗ ಬರಂಗಿಲ್ಲ ಬೈ, ನನ್ನ ಮಾತಿ ಕಿಮ್ಮತ್ ಕೊಡ್ಲಾರ್ದಂಗ ಆ ಕಡೆ ನೋಡ್ಕೊಂಡ್ ಕುಂತಿ.
ನಿನ್ ಮಾತಿಗೆ ಕಿಮ್ಮತ್ ಕೊಟ್ಟಿದ್ದಿಲ್ಲಕಂದ್ರ ನಾನು ನಿನ್ ಜೋಡಿ ಮಾತಾಡ್ತಿರಕ್ಕೆ ಇಲ್ಲ.
ಸುಮ್ ಸುಮ್ನೆ ಹೆಸರಿಗೆ ಮಾತಾಡ್ದವ್ರ ಗತೆ ಮಾಡದಿ. ಕ್ಯಾಮ್ರಾ ಆನ್ ಮಾಡ್ಯಾನಂತ, ಇಲ್ಲಂದ್ರ ಆಗಳಿಂದ್ರ ಕಿಮ್ಮತ್ತ ಕೊಡಲ್ಲ ನನಗೆ.
ನಾನ್ ನೋಡಿದ್ದೇನೆ ಕ್ಯಾಮ್ರಾ ಆನ್ ಮಾಡೀನಿ ಅಂತೇಳಿ.
ಹೌದು.
ಎಲ್ಲಿ ನೋಡಿದ್ನಿ?
ಅಯ್ಯೋ.
ಅಯ್ಯೋ ಭಗವಂತನೇ.
ನಮಗ್ ಗೊತ್ತಾಗಲ್ವಾ?
ಅಯ್ಯೋ ಭಗವಂತನೇ.
ಬಿಡ್ಲೆ, ಇಂತಾತ ಮಾಡ್ತೀರಿ ಬರೀ.
ಬರೀ ಇಂತಾದ ಮಾಡ್ತಿಲ್ಲ ಒಮ್ಮೆ
ಏ ಅಲ್ಲೇ ಅವ ಯಾವಾಗ ಕರ್ದಲ್ಲಿ?
ಯಾರ?
ಹಾ, ಒಮ್ಮೆನ
ಎದಕ್ಕ?
ಕರ್ದೇನಪ್ಪ.
ಅವಂಗ ಎರಡ್ ಸಲ ಪುನಃ ಈಗ ಬ್ಯಾಡ್ಲಿ, ಮುಂದಿನ ಡೇಟ್ ಫಿಕ್ಸ್ ಮಾಡೋಣ.
ನಂಗೆ ಯಾರು ಕರ್ದಾರ್ಲೆ ರಾಹುಲ?
ಈಗ ಬ್ಯಾಡ್ಲಿ, ಮುಂದಿನ ಡೇಟ್.
ಏ ಹೌದ್ಲೇ, ಹೌದು, ನನ್ ತಪ್ಪು, ಕರ್ದಿಲ್ಲ, ಸಾರಿ. ಈಗ ನೆಕ್ಸ್ಟ್ ಹೋಗೋದೈತಿ, ಹೋಗೋಣ.
ಹಾ. ಏ ಬಿಡ್ಲೆ, ನೀವು ಕರಿತೇನಂತೀರಿ, ಹಿಂಗ ನೀವು ಕರಿಯಂಗಿಲ್ಲ, ಬರ್ತೈತ್ ನಂಗೆ.
ಏ ಭಯ ಇದ್ನಿ ಸ್ವಲ್ಪ.
ಬೈ ಬೈ, ನೀ ಕಟ್ ಮಾಡಾಕಿನ.
ಬೈಯೋ ಊಟಿಗೆ ಹೋಗೋಣ.
ಏ ಎಲ್ಲಾ ಕಡೆ ಅಡ್ಡಾಡ್ ಬರ್ನು. ಮನ್ನಾರ ಗಿನ್ನಾರ ಏನೇನ ಮುನ್ನಾರ್ಲ ಹೊನ್ನಾರ್ಲೆ.
ಮನ್ನಾರ.
ಏ ಹೊನ್ನಾರ್ ಅಂತ ಅಲ್ಲೆಲ್ಲ ಅಲ್ಲೇ ಅಂತ ಹೊನ್ನಾರ್ಲೆ ಮೊನ್ನಾರ್ ಅಂತ.
ಇಲ್ರಲೇ, ನೀವು ಹೋಗ್ಬೇಕಾದ್ರ ಪ್ಲಾನ್ ಮಾಡ್ತೀರಿಲ್ಲ, ಒಂದ್ ತಿಂಗಳ ಮೊದ್ಲು ಹೇಳ್ರಿ ನಂಗೆ.
ಹಾ.
ಹಾ, ನಿಂಗ ಅದ್ನೇ ಹೇಳ್ತೈತಿ, ಹೋಗೋದೈತಿ.
ನಮಗೂ ಒಂದ್ ತಿಂಗಳ ಮೊದ್ಲ ಪ್ಲಾನ್ ಮಾಡ್ತೇವೆ ನಾವು. ಹಾ, ಯಾಕಂದ್ರ ಅದೆಲ್ಲ ರೊಕ್ಕದ ಅಡ್ಜಸ್ಟ್ ಮಾಡಿ ಇಡ್ತೀವಿ, ಆಮೇಲೆ ಬರ್ತೇವ.
ಹಾ, ಹೋಗುನು ಹೆಚ್ಚಿಗೆ ಏನ್ ರೊಕ್ಕ.
ನಮ್ದು ಅದಕ್ಕೆ ಬರ್ತೈತಿ ಕರೆ ನಾ ಈಗ ಎಟ್ಟ ಏಪ್ರಿಲ್ ಮೇ ಮಟ ಇಲ್ಲ ಅದನ್ನ.
ನಮ್ಮದ. ನಂದಂತೂ ಪ್ಲಾನ್ ಐತಿ ನೋಡಪ್ಪ.
ಹಾ.
ಇವನು ನಮ್ಮ ನಿಮಗೆಲ್ಲರಿಗೂ ಪರಿಚಯ ಮಾಡ್ಬೇಕಂತ ಹೇಳಿ ಕರ್ಕೊಂಡ್ ಬಂದೇನ್ರಿ ಇವನ್ನ. ಅಂದ್ರೆ ಕರ್ಕೊಂಡ್ ಬಂದಿಲ್ಲ, ಅವ ಬಂದಾನು. ಅದು ನೀವು ಪರಿಚಯ ಇರ್ಬೇಕು, ಯಾವ್ದಾರ ಒಂದು ಬ್ಲಾಗ್ನಾಗ ಬಂದಿರ್ಬೇಕು.
ಹೇಳ ಮುಂದೆ. ಏ ನೀ ಸೈಡ್ ಸೈಡ್ ಇದು. ಇಲ್ಲ, ಬಂದಿಲ್ಲ ನಾ.
ಯಾವ್ದು ಬಂದಿಲ್ಲ?
ಬಂದಿಲ್ಲ.
ಹಿಂಗ ನೆನ್ಪಿರ್ತೈತಿ, ನನಗೆ ನೆನ್ಪಿರಂಗಿಲ್ಲ.
ಹಾ.
ಯಾಕಂದ್ರೆ ಫಸ್ಟ್ ಇಯರ್ ನಮ್ಮ ಜೊತೆ ಇದ್ದ, ಆಮ್ಯಾಗ ಎಲ್ಲೆಲ್ಲೋ ಹೋದ. ಇವ್ನ ಹಾದಿ ಭಾಳ ಎಲ್ಲೆಲ್ಲೋ ತಿರ್ಗಾಡಕತ್ತೈತಿ.
ಹಾ.
ಇನ್ನ ತಿರ್ಗಾಡೋದ ಮುಗಿಯವತ್ತ ಹಾದಿ.
ಏ ಇಲ್ಲ, ಈಗ ಒಂದ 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 ರೂಟ್ ಐತಿ.
ಭಾಳ ಅಂದ್ರ ಭಾಳ, ಭಾಳ ಅಂದ್ರ ಭಾಳ ಕಲಾಕಾರ ಅದಾನ ಇವ.
ಹಾ.
ಮೊನ್ನೆ ಒಂದ್ ಹೊಸ ಹೆಲ್ಮೆಟ್ ತಗೊಂಡ ನೋಡ್ರಿ ಹೆಂಗೈತಿ.
ಕಲಾಕಾರ ಯಾರ ಬಗ್ಗೆ?
ಏ ಇವನ್ ಬಗ್ಗೆ ಒಂದ್ ಸ್ವಲ್ಪ ಹೇಳ. ಇವನ್ ಬಗ್ಗೆ.
ಅವನ ಬಗ್ಗೆ ಹೇಳಾಕ ಏನಿಲ್ರಿ.
ಸ್ವಲ್ಪ ಗಪ್ ಕೂದ್ಲ ಬರುತ್ತೆ.
ಗೋಲ್ಡನ್ ಮ್ಯಾನ್ ಅವ, ಗೋಲ್ಡನ್ ಮ್ಯಾನ್. ಅವಂಗ ಎಲ್ಲಾರ್ಗು ದಾಡಿ ಕಲರ್ ಕರಿ, ಯಾವ್ದೋ ಕರಿ ಕಲರ್.
ಕರಿ ಕಲರ್ ಇದ್ರ ಒಂದ್ ಗೋಲ್ಡನ್ ಕಲರ್ ಐತಿ.
ಹಾ, ಕರಿ ಕಲರ್ ಇದ್ರು ಗೋಲ್ಡನ್ ಕಲರ್ ಐತಿ. ಆಮೇಲೆ ಮತ್ತೇನ್ ಹೋದ್ನಿ, ಮೀಸಿನು ನೋಡ್ರಿ
ಮೀಶಿ ನೋಡ್ರಿ.
ಕರಿ ಅರ್ಧ.
ಕೂದ್ಲಾ ಟ್ರೀಟ್ಮೆಂಟ್ ಮಾಡ್ಯಾನೋ, ಈಗೀಗ ಬರಾಕತ್ತಾವು.
ಬರಾಕತ್ತಾವ್ರಿ. ನಮ್ಮ ಹೊಂಟಾವು,
ಹೋಗಿದ್ದು ರೀ, ಎಲ್ಲಾ ಪೂರ ಹೋಗಿದ್ದು.
ಎಲ್ಲ ಹೋಗಿದ್ವಿ, ನಮ್ಮ ಅದಾವ ಹಂಗ ಅದಾವ್ರಿ.
ನಮ್ಮ ಹೊಂಟ. ಮತ್ ಮುಂದೇನ್ ಹೇಳ್ದೇನೆ ಸಾಕು.
ಆತು.
ಅಂದ್ರು ಮತ್ ಹೊಂಟಾವ್ರಿ, ಏನ್ ಮಾಡೋದು ಗೊತ್ತಿಲ್ಲ.
ನನ್ ಬಗ್ಗೆ ಹೇಳ್ತೇನೆ ಅಂದಿನಿ, ನನ್ನ ಹೆಸರು ಹೇಳಿಲ್ಲ, ಏನಿಲ್ಲ.
ನಿನ್ ಬಗ್ಗೆ ಏನ್ ಹೇಳಿ? ಹಾ, ಇವನ್ ಹೆಸರು ಓಂಕಾರ ಸುತಾರ್ ಅಂತ್ರಿ.
ಹಾಯ್.
ಆಮೇಲೆ ನಿಮಗೇನ್ರ
ಹಾಯ್ ಹಿಂಗ್ ಮಾಡು, ಹಾಯ್ ಅಂತ.
ಮನಿ ಅದು ಕಟ್ಟೋದಿತ್ತಂದ್ರ ಇವ್ ಪ್ಲಾನ್ ಎಲ್ಲ ಹಾಕಿ ಕೊಡ್ತಾನೆ. ಇವ್ ಕಾಂಟ್ಯಾಕ್ಟ್ ಮಾಡ್ರಿ. ಅಂದ್ರೆ ನನಗೆ DM ಮಾಡ್ರಿ, ನಾ ಇವ್ ನಂಬರ್ ನಿಮಗೆ ಸೆಂಡ್ ಮಾಡ್ತೇನೆ.
ಮತ್ತ ನಮಗ್ ಸ್ಪೆಷಲ್ ಚಾ ಒಂದ ಇವ ಹೇಳ್ಕೊಟ್ಟಾನು ಕುಡಿಯೋದ.
ಹಾ, ಅದೇ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಪ್ರದೀಪ್ ಕಡೆ ಬಂದೇನಿ. ಇವತ್ತು ಪಿಕ್ಚರ್ಗೆ ಹೋಗೋ ಪ್ಲಾನ್ ಐತಿ. ಯಾವ್ದಪ್ಪ ಅಂತಂದ್ರ ನಿಮ್ಗೆಲ್ಲರಿಗೂ ಗೊತ್ತೈತಿ ಯಾವ್ದು ಓಡಾಕತ್ತದ ಅಂತೇಳಿ. ಅದೇ ಪಿಕ್ಚರ್ಗೆ ಹೋಗೋ ಪ್ಲಾನ್ ಐತಿ. ಸೊ ನಡ್ರಿ ಹೋಗೋಣ. ಯಾರು ಕೊಡ್ಸಾರ ಕೊಡ್ಸ್ ನೋಡ್ರಿ. ಪ್ರದೀಪಣ್ಣ, ಓಯ್ ಪ್ರದೀಪಣ್ಣ ಕೊಡ್ಸು.
ಪಿಕ್ಚರ್ ನೋಡಿದಾನಂತ.
ಹಾ, ಹಾ, ಕೊಡ್ಸ್ಲಾ ಪ್ಲೀಸ್.
ಇವನ್ ಅಲ್ಲಿ ಕೊಡೋದೈತ್ರಿ ಬಾಂಡೆ ತೊಳಿದ ಅಂದಿವ ಅಲ್ಲಿ.
ಹ್ಮ್, ಅದ ಆಮೇಲೆ ನೋಡೋಣ ಅಂತ ಪೈಲ ಕೊಡ್ಸ. ಅಲ್ಲಿ ರೇಟ್ ಐತೆ ಅನಿಸ್ತಿತ್ಲ, 30 ರೂಪಾಯಿ ಇರ್ಬೇಕು ನೋಡ.
ಒಳಗ್ ಹೋಗ್ತೀನಿ ನೋಡಿ.
ನಮ್ ಪದ್ಯ ಕರೆನ ಕೊಡಿಸ್ತಾನ ಈಗ, ತಗೊಂಡ್ ಹೋಗೋದು ಫಿಕ್ಸ್ ಅಂತ ಇಂತ ಕೊಡ್ಸಿದಪ್ಪ. ಪ್ರದೀಪ್ ಅಣ್ಣಾಗೆ ಜೈ.
ದಂತಕತೆ ಅಂತ ಹೇಳಿದ ದಂತಕತೆನ ಅಂತ ಒಂದ್ ಸ್ಟೋರಿ ಬರಿಬೋದು ಅಂತೇಳಿ ಅವ ಫಸ್ಟ್ ಮಾಡಿದ್ದ ಬಾಹುಬಲಿ
ಬೈ ಬೈ, ಅವ
ನೀ ಎರಡನೇ ಸಲ ನೋಡಿ, ನಿಂಗೆ ಹೆಂಗ ಅನಿಸ್ತ?
ರಿಷಬ್ ಶೆಟ್ಟಿ ಹೇಳಿದ್ದು ಹೆಣ್ಣ ಹೊಣ್ಣ ಮಣ್ಣ ಹಿಂದ್ ಹೋದ್ರೆ ಉತ್ತನ ಹಾಕವು, ತಲಿನ ಹೊಕ್ಕವು.
ನಿನ್ನ ಬಾಯಾಗ ಇದು ಸರಿ ಇಲ್ಲ.
ಬೈ, ನೀನು ನವನ
ನಾ ಅದನ್ನ ಮಾತಂದಿಲ್ಲ, ಆದ್ರೆ ನಿನ್ನ ಬಾಯಾಗ ಈ ಮಾತು ಸರಿ ಇಲ್ಲ.
ಇವ ನಾನಾ ರೀ, ನಾನಾ ಸ್ನಾಕ್ಸ್ ಅನ್ಕೊಂಡ್ ನಿಂತಿಲ್ಲ ಅಣ್ಣ.
ಏನೋ ರೊಕ್ಕ ಜಮಾ ಮಾಡತ್ತಿ ಎದಕ್ಕ?
ಪಟಾಕಿಗೆ.
ಎದ್ರ ಪಟಾಕಿ?
ನಮ್ ರಾಯಣ್ಣನ ಮನಿಗೆ ಹೋಯ್ತಾನೆ, ಈಗ ತೋರಿಸ್ಬೇಡ, ಮನಿಗೆ ಹೋದ್ಮೇಲೆ ತೋರಿಸ್ಬೇಕ.
ಮನಿಗ್ ಹೋದ್ಮೇಲಲ್ಲ ತಗೊಳ್ಬೇಕಾರ ತೋರಿಸ್ತೇನೆ.
ನಮ್ ಕರ್ನಾಟಕದ ರತ್ನ ಮನಿ ಮಗನ ಮನಿಗೆ ಹೋಯ್ತಾನ ಮನಿಗೆ.
ಹ್ಮ್ ಹ್ಮ್
ಮತ್ತ ಧೂಮ್ ಧಾಮ್ ಒಯ್ಬೇಕಲ್ಲ.
ನಿಂದ ಒಬ್ಬನ ಮನಿಗಲ್ಲ, ನಮ್ಗೆ ಎಲ್ಲಾರ್ಗು ಎಲ್ಲಾರು ಕೂಡ ಒಯ್ಯತ್ತೇವೆ.
ಅದೇ ಎಲ್ಲ ಎಲ್ಲಾರ್ಗು ಕೂಡಿ.
ಇಲ್ಲಿ ಬಿಟ್ಟು ಬಿಟ್ಟು ಬಂದ್ಬಿಟ್ಟಿರಿ, ನಮ್ ಬಾಸನ್ ತಗೊಂಡ್ ಹೋಗ್ ಬಂದೇವಿ.
ನಂಗೂ ಟೈಮ್ ಆಗಿತ್ತು, ಆ ಪದ್ಯ ಬಂದ್ ನಿಂತಿದ್ದ, ಅದ್ರ ಸಂಬಂಧ ಓಡಿ ಬನ್ನಿ.
ಬಟ್ ಬಿಟ್ಟು ಬಂದೇನಂತ ಈಗ ಹೇಳಂಗಿಲ್ಲ.
ನಿಂಗ್ ಫೋನ್ ಹಚ್ಚಿನಿಲ್ಲ, ನೀನ್ ಹಚ್ಚಿದ್ದಿಲ್ಲ ನಂಗೆ ಫೋನ್?
ಫೋನ್ ಹಚ್ಚಿನ ಬಟ್
ಹಾ, ಬಟ್ ಬಂದಿಲ್ಲ, ಬಂದ್ಮೇಲೆ ನಾವು ಪದ್ಯ ಫೋನ್ ಹಚ್ಚಿದ್ದಿಲ್ಲ.
ಎಷ್ಟೋದ್ ನೀವು ಬಂದ?
ಒಂದ್ 10 ನಿಮಿಷ ಆತ್ ನಾ ಬಂದ.
4 ಗಂಟೆಗೆ ಬಂದಿರ್ ನೀವು.
ಏ, ನಾ ಬಂದಿಲ್ಲ, ನಾ ಬಂದಿಲ್ಲ.
ನಾ ಇಲ್ಲೇ ನಿಂತೀನಿ ನೋಡ್ಕೊತೀನಿ ಬಂದ.
ನಾ ಯಾವಾಗ ಬಂದೆ? ನಾ ಈಗ 10-15 ನಿಮಿಷ ಆತ್ ಬಂದ.
ಹೌದಾ?
ಹಾ, ನೀವು ಕ್ಯಾಮ್ರಾ ಚೆಕಿಂಗ್ ಮಾಡದಂತ.
ಛೇ, ಹೆಂಗಲೇ ಒಮ್ಮೆ ಎತ್ತ ತಗೊಂಡಿಲಿ?
ಕೈಲೇ ಹಾಕಿ ತಗೋ ಚಲೋ.
ಕೈಲಿ ಹಾಕಿ ಚಲೋ.
ನಿನ್ನ ಮ್ಯಾಲತ್ತು.
ಏ, ಈ ಕಡೆ.
ಏ, ನೀ ಮುಂದ್ ಬಾಲೆ ಪದ್ಯ. ಆಯ್ತರ ಆಯ್ತು.
ಏ ಅಬ್ಯಾ, ಏ ಮುಂದ್ ಬಾ.
ಬಾಲೆ, ನನಗಿರೋ ಒಬ್ಬ ಆಗಿದ್ದೀನಿ.
ಅಲ್ಲೇ ಟಾಪತ್ತೆ.
ಸ್ಟಾಪ್ ಮಾಡು. ಹಾ, ಸಾಕ್ ಬಿಡು. ಸೊ ನೋಡ್ರಿ, ಈಗ ನಾವು ರಾಯಣ್ಣನ ಮನೆಗೆ ಕರ್ಕೊಂಡ್ ಬಂದ್ವಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರದೀಪ್ ಅವ್ರ ಮನ್ಯಾಗ ತೊಗೊಂಬಂದ್ವಿ. ಇನ್ನೊಂದ್ 2 ದಿವ್ಸ ಬಿಟ್ಟು ನಮ್ಮ ಮನೆಗೆ ಹೋಯ್ತೇನೆ. ಇನ್ನ ಎಲ್ಲಾರ್ದು ರೀ ನಮ್ದು ಅದು. ಜೈ ರಾಯಣ್ಣ.